ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ದ್ವಿತೀಯ ಖಂಡವಾದ ಸತಿ ಖಂಡಕ್ಕೆ ಸ್ವಾಗತ. ಈ ಭಾಗದಲ್ಲಿ ಸದಾಶಿವನಿಂದ ಮೂರು ದೇವತೆಗಳ ಉತ್ಪತ್ತಿಯನ್ನು ಹಾಗೂ ಬ್ರಹ್ಮದೇವರಿಂದ ದೇವತಾದಿಗಳ ಸೃಷ್ಟಿಯ ಬಳಿಕ ಒಂದು ನಾರಿ ಮತ್ತು ಪುರುಷನ ಪ್ರಾಕಟ್ಯವನ್ನು ವಿವರಿಸುತ್ತಿರುವರು. ನಾರದರು ಕೇಳುತ್ತಾರೆ, ಮಹಾನುಭಾವನಾದ ವಿಧಾತನೇ, ಮಹಾಪ್ರಭುವೇ, ತಮ್ಮ ಮುಖಾರವಿಂದದಿಂದ ಮಂಗಲಕರವಾದ ಶಂಭುವಿನ ಕಥೆಯನ್ನು ಕೇಳುತ್ತಾ ಕೇಳುತ್ತಾ ನನಗೆ ತೃಪ್ತಿಯೇ ಆಗುವುದಿಲ್ಲ. ಆದ್ದರಿಂದ ಭಗವಾನ್ ಶಿವನ ಎಲ್ಲ ಶುಭ ಚರಿತ್ರೆಯನ್ನು ನನಗೆ ಹೇಳಿರಿ. ಸಮಸ್ತ ವಿಶ್ವವನ್ನು ಸೃಷ್ಟಿಸುವ ಬ್ರಹ್ಮದೇವನೇ, ಸತಿಯ ಕೀರ್ತಿಯಿಂದ ಕೂಡಿದ ಶಿವನ ದಿವ್ಯ ಚಾರಿತ್ರ್ಯವನ್ನು ಕೇಳಲು ನಾನು ಬಯಸುವೆನು. ಶೋಭಾಮಯಳಾದ ಸತಿಯು ದಕ್ಷ ಪತ್ನಿಯ ಗರ್ಭದಿಂದ ಹೇಗೆ ಆವಿರ್ಭವಿಸಿದಳು? ಮಹಾದೇವನು ವಿವಾಹದ ವಿಚಾರವನ್ನು ಹೇಗೆ ಮಾಡಿದನು? ಹಿಂದೆ ದಕ್ಷನ ಕುರಿತು ಸಿಟ್ಟು ಇದ್ದ ಕಾರಣ ಸತಿಯು ತನ್ನ ಶರೀರವನ್ನು ಹೇಗೆ ತ್ಯಜಿಸಿದಳು? ಚೇತನಾಕಾಶವನ್ನು ಪಡೆದುಕೊಂಡಿದ್ದರೂ ಆಕೆಯು ಮರಳಿ ಹಿಮಾಲಯದ ಕನ್ಯೆ ಹೇಗಾದಳು? ಪಾರ್ವತಿಯು ಯಾವ ಪ್ರಕಾರ ಉಗ್ರ ತಪಸ್ಸನ್ನು ಮಾಡಿದಳು ಮತ್ತು ಆಕೆ ಹೇಗೆ ಆಕೆಯ ವಿವಾಹವಾಯಿತು? ಕಾಮದೇವನನ್ನು ನಾಶ ಮಾಡುವಂತಹ ಭಗವಾನ್ ಶಂಕರನ ಅರ್ಧ ಶರೀರದಲ್ಲಿ ಸ್ಥಾನವನ್ನು ಹೇಗೆ ಪಡೆದುಕೊಂಡಳು? ಮಹಾಮತಿಯೇ, ಇವೆಲ್ಲವನ್ನು ನೀವು ವಿಸ್ತಾರವಾಗಿ ತಿಳಿಸಿರಿ. ನಿಮ್ಮಂತೆ ಸಂಶಯವನ್ನು ನಿವಾರಿಸುವವರು ಬೇರೆ ಯಾರೂ ಇಲ್ಲ, ಬೇರೆ ಯಾರೂ ಆಗಲಾರರು. ಆಗ ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಸತೀದೇವಿಯ ಮತ್ತು ಭಗವಾನ್ ಶಿವನ ಶುಭಕೀರ್ತಿಯು ಪರಮ ಪಾವನವೂ ದಿವ್ಯವೂ ಅತ್ಯಂತ ಗೋಪನೀಯವೂ ಆಗಿದೆ. ಅದೆಲ್ಲವನ್ನು ನೀನು ನನ್ನಿಂದ ಕೇಳುವವನಾಗು. ಹಿಂದಿನ ಕಾಲದಲ್ಲಿ ಭಗವಾನ್ ಶಿವನು ನಿರ್ಗುಣನು, ನಿರ್ವಿಕಲ್ಪನು, ನಿರಾಕಾರನು, ಶಕ್ತಿರಹಿತನು, ಚಿನ್ಮಯನು ಮತ್ತು ಸದಸತ್ ವಿಲಕ್ಷಣ ಸ್ವರೂಪದಲ್ಲಿ ಪ್ರತಿಷ್ಠಿತನಾಗಿದ್ದನು. ಮತ್ತೆ ಅದೇ ಪ್ರಭುವು ಸಗುಣ ಮತ್ತು ಶಕ್ತಿವಂತನಾಗಿ ವಿಶಿಷ್ಟ ರೂಪವನ್ನು ಧರಿಸಿಕೊಂಡು ಸ್ಥಿತನಾದನು. ಅವನೊಂದಿಗೆ ಭಗವತಿ ಉಮೆಯು ವಿರಾಜಿಸುತ್ತಿದ್ದಳು. ವಿಪ್ರವರನೇ, ಆ ಭಗವಾನ್ ಶಿವನು ದಿವ್ಯ ಆಕೃತಿಯಿಂದ ಶೋಭಿಸುತ್ತಿದ್ದು ಅವನ ಮನಸ್ಸಿನಲ್ಲಿ ಯಾವುದೇ ವಿಕಾರವಿರಲಿಲ್ಲ. ಅವನು ತನ್ನ ಪರಾತ್ಪರ ಸ್ವರೂಪದಲ್ಲೇ ಪ್ರತಿಷ್ಠಿತನಾಗಿದ್ದನು. ಮುನಿಶ್ರೇಷ್ಠನೇ, ಅವನ ಎಡದ ಅಂಗದಿಂದ ಭಗವಾನ್ ವಿಷ್ಣುವು, ಬಲದ ಅಂಗದಿಂದ ಬ್ರಹ್ಮನಾದ ನಾನು ಮತ್ತು ಮಧ್ಯ ಅಂಗ ಅಂದರೆ ಹೃದಯದಿಂದ ರುದ್ರದೇವರು ಪ್ರಕಟರಾದರು.
ಬ್ರಹ್ಮನಾದ ನಾನು ಸೃಷ್ಟಿಕರ್ತನಾದೆ. ಭಗವಾನ್ ವಿಷ್ಣುವು ಜಗತ್ತನ್ನು ಪಾಲಿಸತೊಡಗಿದನು. ಸ್ವಯಂ ರುದ್ರನು ಸಂಹಾರದ ಕಾರ್ಯವನ್ನು ಒಪ್ಪಿಕೊಂಡನು. ಹೀಗೆ ಭಗವಾನ್ ಸದಾಶಿವನು ಸ್ವತಃ ಮೂರು ರೂಪಗಳನ್ನು ಧರಿಸಿ ಸ್ಥಿತನಾದನು. ಅವನನ್ನೇ ಆರಾಧಿಸಿ ಲೋಕಪಿತಾಮಹ ಬ್ರಹ್ಮನಾದ ನಾನು ದೇವತೆಗಳು, ಅಸುರರು ಮತ್ತು ಮನುಷ್ಯರೇ ಆದ ಸಮಸ್ತ ಜೀವರನ್ನು ಸೃಷ್ಟಿಸಿದೆ. ದಕ್ಷನೇ ಮೊದಲಾದ ಪ್ರಜಾಪತಿಗಳನ್ನು, ದೇವಶಿರೋಮಣಿಗಳನ್ನು ಸೃಷ್ಟಿಸಿ ನಾನು ಬಹಳ ಸಂತೋಷಗೊಂಡೆನು ಹಾಗೂ ತನ್ನನ್ನು ಎಲ್ಲರಿಗಿಂತಲೂ ಹೆಚ್ಚಿನವನೆಂದು ತಿಳಿಯತೊಡಗಿದನು. ಮುನಿಯೇ, ಮರೀಚಿ, ಅತ್ರಿ, ಪುಲಹ, ಪುಲಸ್ತ್ಯ, ಅಂಗೀರಸ್ಸು, ಕ್ರತು, ವಸಿಷ್ಠ, ನಾರದ, ದಕ್ಷ ಮತ್ತು ಭೃಗು ಹೀಗೆ ಮಹಾನ್ ಪ್ರಭಾವಶಾಲಿ ಮಾನಸಪುತ್ರರನ್ನು ನಾನು ಉತ್ಪನ್ನ ಮಾಡಿದಾಗ ನನ್ನ ಹೃದಯದಿಂದ ಅತ್ಯಂತ ಮನೋಹರ ರೂಪವುಳ್ಳ ಓರ್ವ ಸುಂದರ ನಾರಿಯು ಉತ್ಪನ್ನಳಾದಳು. ಆಕೆಯ ಹೆಸರು ಸಂಧ್ಯಾ ಎಂದಿತ್ತು. ಅವಳು ಹಗಲಲ್ಲಿ ಕ್ಷೀಣಳಾಗುತ್ತಿದ್ದಳು. ಆದರೆ ಸಾಯಂಕಾಲದಲ್ಲಿ ಆಕೆಯ ರೂಪ ಸೌಂದರ್ಯವು ಅರಳುತ್ತಿತ್ತು. ಆಕೆಯು ಮೂರ್ತಿಮಂತ ಸಾಯಂ ಸಂಧ್ಯೆಯಾಗಿದ್ದಳು ಹಾಗೂ ನಿರಂತರವಾಗಿ ಯಾವುದೋ ಮಂತ್ರವನ್ನು ಜಪಿಸುತ್ತಿದ್ದಳು. ಸುಂದರ ಹುಬ್ಬುಗಳುಳ್ಳ ಆ ನಾರಿಯು ಸೌಂದರ್ಯದ ಚರಮ ಸೀಮೆಗೆ ತಲುಪಿದ್ದಳು ಹಾಗೂ ಮುನಿಗಳ ಮನಸ್ಸನ್ನು ಮೋಹಿಸುತ್ತಿದ್ದಳು. ಹೀಗೆಯೇ ನನ್ನ ಮನಸ್ಸಿನಿಂದ ಓರ್ವ ಮನೋಹರ ಅತ್ಯಂತ ಅದ್ಭುತ ಪುರುಷನು ಪ್ರಕಟನಾದನು. ಅವನ ಶರೀರದ ಮಧ್ಯಭಾಗವು ಅಂದರೆ ಕಟಿ ಪ್ರದೇಶವು ತೆಳ್ಳಗಿತ್ತು. ಅವನ ಶರೀರದಿಂದ ಮದೋನ್ಮತ್ತ ಆನೆಯಂತೆ ಪರಿಮಳ ಸೂಸುತ್ತಿತ್ತು. ಕಣ್ಣುಗಳು ಅರಳಿದ ಕಮಲದಂತೆ ಶೋಭಿಸುತ್ತಿದ್ದವು. ಶರೀರಕ್ಕೆ ಕೇಶರವನ್ನು ಹಚ್ಚಿತ್ತು. ಅದರ ಸುಗಂಧದಿಂದ ಮೂಗಿಗೆ ತೃಪ್ತಿಯಾಗುತ್ತಿತ್ತು. ಆ ಪುರುಷನನ್ನು ನೋಡಿ ದಕ್ಷನೇ ಮೊದಲಾದ ನನ್ನ ಎಲ್ಲ ಪುತ್ರರು ಉತ್ಸುಕರಾದರು. ಅವರ ಮನಸ್ಸಿನಲ್ಲಿ ವಿಸ್ಮಯವು ತುಂಬಿತ್ತು. ಜಗತ್ತನ್ನು ಸೃಷ್ಟಿಸುವ ಜಗದೀಶ್ವರ ಬ್ರಹ್ಮನಾದ ನನ್ನ ಕಡೆಗೆ ನೋಡಿ ಆ ಪುರುಷನು ವಿನಯದಿಂದ ತಲೆಬಾಗಿ ನನಗೆ ಪ್ರಣಾಮ ಮಾಡಿದನು. ಆ ಪುರುಷನು ಹೇಳುತ್ತಾನೆ, ಬ್ರಹ್ಮದೇವರೇ, ನಾನು ಯಾವ ಕಾರ್ಯವನ್ನು ಮಾಡಲಿ? ನನಗೆ ಯೋಗ್ಯವಾದ ಕೆಲಸದಲ್ಲಿ ತೊಡಗಿಸಿರಿ. ಏಕೆಂದರೆ ವಿಧಾತನೇ, ಇಂದು ನೀವೇ ಎಲ್ಲರಿಂದ ಹೆಚ್ಚು ಮಾನನೀಯರು ಮತ್ತು ಯೋಗ್ಯ ಪುರುಷರಾಗಿದ್ದೀರಿ. ಈ ಲೋಕವು ತಮ್ಮಿಂದಲೇ ಶೋಭಿಸುತ್ತಿದೆ. ಆಗ ಬ್ರಹ್ಮದೇವರು ಹೇಳುತ್ತಾರೆ, ಗೌರವಾನ್ವಿತ ಪುರುಷನೇ, ನೀನು ಇದೇ ಸ್ವರೂಪದಿಂದ ಪುಷ್ಪಗಳಿಂದ ಮಾಡಿದ ಪಂಚಶರಗಳಿಂದ ಸ್ತ್ರೀಯರನ್ನು ಪುರುಷರನ್ನು ಮೋಹಗೊಳಿಸುತ್ತಾ ಸೃಷ್ಟಿಯ ಸನಾತನ ಕಾರ್ಯವನ್ನು ನಡೆಸು. ಈ ಚರಾಚರ ತ್ರಿಭುವನಗಳಲ್ಲಿ ದೇವತೆಗಳೇ ಆದಿ ಯಾವ ಜೀವಿಗಳು ನಿನ್ನನ್ನು ತಿರಸ್ಕರಿಸಲು ಸಮರ್ಥರಾಗಲಾರರು. ನೀನು ಅಡಗಿಕೊಂಡಿದ್ದು ಪ್ರಾಣಿಗಳ ಹೃದಯದಲ್ಲಿ ಪ್ರವೇಶಿಸಿ ಸದಾಕಾಲ ಅವರ ಸುಖದ ಕಾರಣನಾಗಿ ಸೃಷ್ಟಿಯ ಸನಾತನ ಕಾರ್ಯವನ್ನು ಸದಾ ನಡೆಯುವಂತೆ ಮಾಡು. ಸಮಸ್ತ ಪ್ರಾಣಿಗಳ ಮನಸ್ಸು ಅನಾಯಾಸವಾಗಿಯೇ ನಿನ್ನ ಪುಷ್ಪ ಶರಗಳ ಅದ್ಭುತ ಗುರಿಯಾದೀತು. ಹಾಗೂ ನೀನು ನಿರಂತರ ಅವರನ್ನು ಮತ್ತವಾಗಿಸುತ್ತಾ ಇರುವೆ. ಸೃಷ್ಟಿಯ ಪ್ರವರ್ತಕವಾದ ನಿನ್ನ ಕರ್ಮವನ್ನು ನಾನು ತಿಳಿಸಿರುವೆನು. ನಿನಗೆ ಸರಿಯಾದ ಹೆಸರೇನೆಂಬುದನ್ನು ಈ ನನ್ನ ಪುತ್ರರು ತಿಳಿಸುವರು. ಸುರಶ್ರೇಷ್ಠನೇ, ಹೀಗೆ ಹೇಳಿ ನನ್ನ ಪುತ್ರರ ಮುಖಗಳ ಕಡೆಗೆ ನೋಡಿ ನಾನು ಕ್ಷಣ ಮಾತ್ರ ನನ್ನ ಕಮಲಮಯ ಆಸನದಲ್ಲಿ ಮೌನವಾಗಿ ಕುಳಿತೆನು. ಈ ರೀತಿಯಾಗಿ ಕಾಮದೇವನನ್ನು ಸೃಷ್ಟಿಸಿದ ಬ್ರಹ್ಮನು ಆತನು ಮಾಡುವ ಮದಮತ್ತತೆಯಿಂದಾಗಿ ಲೋಕದಲ್ಲಿ ಸೃಷ್ಟಿ ಕಾರ್ಯವು ಮುಂದುವರಿಯುವುದೆಂದು ತಿಳಿಸುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.